ನೋಡಿ, ಅಷ್ಟೊತ್ತಿಗೆಲ್ಲ ನಾನು ಕೋಳಿ ಬಂದಿದ್ದು ಒಂದು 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 ಏಟ್ರ ಇಸ್ಕೊಂಬಂದು ನಮ್ಮ ಕೋಳಿಗೆ ಹಾಕಿ ನೋಡಿದೆ.
ಹ್ಞೂ ರೀ.
ಕೋಳಿಗಳು ಚೆನ್ನಾಗಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ದು. ಹಂಗಾಗಿ ವಿಚಾರಿಸಿ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ಇದು ಇವಾಗ ರೆಡಿ ಇದೆ. ಇದನ್ನ ಇವತ್ತು ಸಂಜೆ ಕೊಡ್ಬೋದು. ಇದನ್ನ ರೆಡಿ ಇದೆ, ಒಂದಿನ ಕೊಡ್ಬೋದು. ಈಗ ಅಲ್ಲಿ ಸ್ಟಾರ್ಟಿಂಗಿಂದ ಒನ್ ಡೇ ಇಂದ ಅಲ್ಲಿ ಶುರು ಮಾಡ್ಕೊಂಡಿದ್ವಿ. ಅದು ಫೋರ್ ಡೇಸ್, ಇದು ಫೋರ್ ಡೇಸ್ ಸರ್.
ಪ್ಲಾಸ್ಟಿಕ್ ಅದು ಕೊಡ್ತಾರೆ, ಅದ್ರೊಳಗೆ ಎಲ್ಬೋ ಹುಡುಕ್ರಿ, ಬೆಂಡ್ ಹುಡುಕ್ರಿ. ಈಗ ರೈತರಿಗೆ ಮೈಂಡ್ ಸೆಟ್ ಹೆಂಗಾಗೈತೆ ಅಂದ್ರೆ ಸರ್, ಅಷ್ಟು ಎಲ್ಲ ಇನ್ಸ್ಟಾಲೇಷನ್ ನಮ್ಗೆ ಬರೋಲ್ಲ, ಮತ್ತೆ ಈಗ ಏನಾರ ಸೋಲಾರ್ ಕನೆಕ್ಷನ್ ತಪ್ತು ಏನು ಈ ತರ ಸಮಸ್ಯೆ ಇರ್ತಾವ್ರಿ. ಆದ್ರೆ ಇದ್ರದ್ದು ಒಳಗೆ ಏನಿಲ್ಲ ರೀ, ನಾರ್ಮಲ್ ಈಗ ಮೊಬೈಲ್ ಯಾವ ಥರ ನಾವು ಚಾರ್ಜಿಂಗ್ ಇಡ್ತೇವಲ್ರಿ, ಆ ಥರ ಚಾರ್ಜಿಂಗ್ ಇಡ್ಬೋದು ರೀ. ಕಂಟ್ರೋಲರ್ ಎಲ್ಲ ಆ ಥರ ಇದು
ಬಿಚ್ಕೊಂಡು ಇನ್ಸ್ಟಾ ಬೇಕಾದ್ರೆ ಬೇರೆ ಕಡೆ ಎಲ್ಲಿ ಬೇಕಾದ್ರೆ ಎತ್ಬಿಟ್ಟು ಅಸೆಂಬಲ್ ಮಾಡ್ಕೊಬೋದು.
ಹಾಂ ಹಾಂ ಟ್ರೇ ಇಡೋದು.
ಅದು ಅದು ಯು ಪಿ ವಿ ಸಿ ಇದಾದ್ರೆ ಒಂದ್ಸಲ ಫಿಕ್ಸ್ ಮಾಡಿದರೆ ಮುಗೀತು, ಬೇರೆ ಕಡೆಯಲ್ಲಿ ಎತ್ಕೊಳಕ್ಕಾಗಲ್ಲ.
ಹಾಂ,
ಫುಲ್ ಅಸೆಂಬ್ಲಿನ ಎತ್ಬೇಕಿದಂಗೆಲ್ಲ ಇದು ಪಾರ್ಟ್ ವೈಸ್ ಪಾರ್ಟ್ ಬರುತ್ತೆ.
ಯಾವ್ದು ಸರ್ ಇದು?
ರಿಮೂವ್ zinc ಇದು, ಹಾಂ
ಪೂರ್ತಿ ಫ್ರೇಮ್ ಬರ್ತೈತೆ ಸರ್. ಇದು G I structure, G I structure
Zinc zinc
J ಸ್ಟ್ರಕ್ಚರು.
ಬರ್ತೈತೆ.
ಅದು
ತಿಂದ್ರೆ ಹೊಟ್ಟೆ ತುಂಬೋಲ್ರಿ, ಆದ್ರೆ ಪ್ರೋಟೀನ್ ಇರ್ತೈತ್ರಿ, ಎಲ್ಲ ಇರ್ತೈತ್ರಿ, ಅದ್ರೊಳಗೆ ಬೆನಿಫಿಟ್ ಹಾಂ ಅದು ಇರ್ತೈತ್ರಿ.
ಪ್ರೋಟೀನ್ಸ್, ಪೋಷಕಾಂಶಗಳು ಸಿಗುತ್ತೆ.
ಅದು ಇದ್ರ ಬೆನಿಫಿಟ್ ಆಕೈತಿ, ಹೊಟ್ಟೆ ತುಂಬಾಕಿರೋದು ಸರ್. ಇದು ಮೇನ್ ಪ್ರೋಟೀನ್ ರೀ. ಪೂರ್ತಿ ಇದು ಪ್ರಾಡಕ್ಟ್ ಕ್ವಾಲಿಟಿ ಆಗಲಿ, ಲೈಫ್ ಆಗಲಿ ಎಲ್ಲ ಇದು ಬೆಸ್ಟ್ ಐತ್ರಿ. ಮತ್ತು ಇದು ನಾರ್ಮಲ್ ಈಗ ಮಾರ್ಕೆಟ್ದಾಗ ಏನು ಪ್ಲಾಸ್ಟಿಕ್ ಮಟೀರಿಯಲ್ ಏನು ಟೈಪ್ ಸಿಗ್ತಾವಲ್ರಿ, ಅದ ರೇಟ್ದಾಗ ಇದನ್ನ ಕೊಡತ್ತೀವ್ರಿ ಸರ್ ನಾವು.
ಹತ್ರ ತೋರಿಸ್ತೀನಿ. ಇದು ಟ್ರೈ ರೆಡಿ ಇದೆ ಎಂಟು ದಿವಸದ್ದು.
ಹ್ಞೂ ಹ್ಞೂ
ಬನ್ನಿ ಶೆಡ್ ಹತ್ರ ಒಂದ್ಸಲ ತೋರಿಸ್ತೀನಿ.
ಓಕೆ, ಕೋಳಿಗಳಿಗೆ ಹಾಕ್ತೀರಾ?
ಹಾಂ ಸರ್, ಕೋಳಿಗಳೇ ತೋರಿಸ್ತೀನಿ ಬನ್ನಿ ಸರ್. ಸಾಲೆ ತರ್ತಿದ್ದಂಗೆ ಓಡ್ ಬರ್ತಾ ಇರ್ತಾವ ಅವು.
ಓಹೋ,
ಇವನ ಹಾಂ ಹಾಂ ಅಲ್ಲ ತರ್ತಿದ್ದಂಗೆ ಬಂದ್ಬಿಡ್ತಾ.
ಅಲ್ಲೇ ಗೊತ್ತು. ಓಕೆ, ಇದನ್ನು ತಂದ್ಬಿಟ್ರೆ ನಮ್ಗೇನಾದ್ರು ತಿಂಡಿ ಕೊಡ್ತಾವ್ರೆ ಅಂತ.
ಹಾಂ ಹಾಂ ಫುಲ್ ಅಟ್ಯಾಕಿಂಗ್ ಅವು ಆಗ್ಲೇ.
ಅಲ್ಲಿ ಕೆಳಗಡೆ ಕೊಡಿ, ಅದು ಕೆಳಗಡೆ ಇಲ್ಲಿ ಭತ್ತ ಇದೆಯಲ್ಲ, ಇದನ್ನು ತುಂಬ ಇಷ್ಟಪಡ್ತಾವೆ ಅನ್ಕೋತೀನಲ್ಲ, ಅದು ಭತ್ತ ಅಂತೀನಿ.
ಹ್ಞೂ ಹಾಂ ಯಾವುದು ಬೇರ್ನ ಬೇರ್ನ
ಬೇರೆ ಬೇರೆ
ಬೇರು ಮತ್ತೆ ಈ ಜೋಳ, ಜೋಳನ ತುಂಬ ಇಷ್ಟಪಡ್ತವೆ.
ಹಾಂ ಜೋಳ ಜೋಳ ಹಾಂ ಜೋಳ ತಿಂತವೆ ತಿಂತವೆ ಸರ್.
ಅದನ್ನ ಹೇಳ್ರಿ.
ಓಕೆ, ಏನೇನು ಬೆನಿಫಿಟ್ ಇದೆ?
ಸರ್ ಇದು ರೂಟ್ ಇರೋದ್ರಿಂದ ಬೇರ್ ಬರೋದ್ರಿಂದ ಎಲ್ಲ ಜಾಸ್ತಿ ಪ್ರೋಟೀನ್ ಚೆನ್ನಾಗಿರುತ್ತೆ.
ಹಾಂ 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 ಓಕೆ.
ಇನ್ನು ಇದು ತಿಳ್ಳಿರುತ್ತಲ್ಲ ತಿಳ್ಳು, ಇದು ಚೆನ್ನಾಗಿ ಸ್ವೀಟ್ನೆಸ್ ಇರೋದ್ರಿಂದ ಚೆನ್ನಾಗಿ ಚೆನ್ನಾಗಿ ತಿಂತವೆ ಇದು ತಿಳ್ಳು ತಿಳ್ಳನ್ನ.
ಹ್ಞೂ ಹೌದು, ಇದು ಇದು ಆ್ಯಕ್ಚುಲಿ ಇದನ್ನು ಎಳ್ಸಿದ್ದಾಗಲೇ ಹಾಕ್ಬೇಕನ್ಸುತ್ತೆ.
ಎಳ್ ಹಾಂ ಒಂದು ಅದೇ ಒಂದು ಏಯ್ಟ್ ಡೇಸ್ ಒಳಗಡೆನೆ ಯೂಸ್ ಮಾಡಿದ್ರೆ ಬೆಟರು.
ಇನ್ನೂ ಜಾಸ್ತಿ ದಿನ ಆದರೆ ಬಲ್ತೋಗ್ಬಿಡುತ್ತಲ್ಲ, ಸ್ವೀಟ್ನೆಸ್ ಹೋಗ್ಬಿಡುತ್ತೆ.
ಜಾಸ್ತಿ ಬಲ್ತ ಸ್ವೀಟ್ನೆಸ್ ಹೋಗ್ಬಿಡುತ್ತೆ, ಕ್ವಾಲಿಟಿ ಇರಲ್ಲ ಅಷ್ಟು.
ಓಕೆ, ಹಾಕ್ಲಾ?
ಹಾಂ ಹಾಕಿ ಸರ್, ಹಾಕಿ ಸರ್.
ಸರ್ ನಮಸ್ತೆ.
ನಮಸ್ಕಾರ ರೀ ಸರ್,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಶಿವಲಿಂಗ ರೀ ಸರ್. ಸಂಸ್ಥೆ ಬಂದು abhima krushi ರೀ ಸರ್, ಬೆಳಗಾವಿಂದ್ರ. ಈಗ ಸುಮಾರು ಒಂದು ಹತ್ತು ವರ್ಷ ಆತ್ರಿ ಸರ್ ಕಂಪ್ನಿದಾಗ ನಾವು ಸ್ಪ್ರೇಯರ್ ಮಷಿನ್ ಆಗಲಿ, ಹುಲ್ ಬೆಳೆಸೋ ಮಷಿನ್ ಆಗಲಿ, ಮತ್ತು ಈಗ ರೀಸೆಂಟ್ಲಿ ಒಂದು ಲ್ಯಾಂಪ್ನು ಒಂದು ತಯಾರಿಸಿದೇವ್ರಿ ಸರ್. ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗಲಿ, ಸರ್ವಿಸ್ ಆಗಲಿ ಎಲ್ಲ ಬೆಳಗಾವ್ದಾಗ ಐತ್ರಿ ಸರ್.
ಹಾಂ ಸರ್.
ಈಗೇನೈತ್ರಿ ಸರ್, ಇಲ್ಲಿ ನಾವು ಚ ಚನ್ನರಾಯಪಟ್ಟಣ ತಾಲೂಕು ಸಣ್ಣ ಡಿಸ್ಟಿಕ್ದಾಗ ಅದೇವ್ರಿ. ಇಲ್ಲಿ ಒಬ್ಬರು ನಮ್ಮ ರೈತರು hydrophonic ಹುಲ್ ಬೆಳೆಸೋ ಮಷಿನ್ ಉಪಯೋಗ ಮಾಡಿದ್ದಾರೆ, ಅವ್ರಿಗೆ ಬೆನಿಫಿಟ್ ಆಗಿದ್ದಾರೆ. ಅದನ್ನೇ ಏನು ಹೆಂಗೆ ನಮ್ಮ hydrophonic ಮಷಿನ್ ಬಗ್ಗೆ ಏನೈತಿ ಎಲ್ಲ ನಿಮ್ಗೆ ಡೀಟೇಲ್ಸ್ ಹೇಳ್ತೇನೆ ರೀ ನಾನು. ಈಗೇನೈತ್ರಿ, ಮಾರ್ಕೆಟ್ದಾಗ ಸಾಕಷ್ಟು hydrophonic ಹೆಂಗೆ ಉಪಯೋಗ ಮಾಡೋದು ಏನು ಎಲ್ಲ ಭಾಳಷ್ಟು ವಿಡಿಯೋ ಅದಾವ್ರಿ. ಇಲ್ಲಿ ನಮ್ಮ ಈ ವಿಡಿಯೋದಾಗ ಏನೈತ್ರಿ, ನಾವು ಅಭಿಮಾದು hydrophonic ಹುಲ್ ಬೆಳೆಸೋ ಮಷಿನ್ದಾಗ ಏನು ಡಿಫ್ರೆನ್ಸ್ ಐತಿ ಏನೈತಿ ಅದು ಈ ವಿಡಿಯೋದಾಗ ನೋಡೋಣ್ರಿ. ಮತ್ತು ಲಾಸ್ಟಾಗ ಏನೈತ್ರಿ ಒಂದು ಸರ್ಪ್ರೈಸ್ನೂ ಐತ್ರಿ, ಅದನ್ನು ನಾ ನಿಮ್ಗೆ ಹೇಳ್ತೇನೆ ರೀ. ಪೂರ್ತಿ ವಿಡಿಯೋ ನೋಡ್ರಿ, ಚೆನ್ನಾಗಿ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಬನ್ನಿ, ಸುನೀಲ್ ಸರ್ ಇಲ್ಲೇ ಅದಾರ ಅದಾರಿ, ಅವ್ರ ಜೋಡಿ ನಾವು ಮಾತಾಡೋಣ. ನಮಸ್ಕಾರ ಸರ್.
ಹಾಂ ಸರ್, ನಮಸ್ತೆ ಸರ್.
ಈಗ ನಿಮ್ಗೆ ಹೆಂಗೆ ಬೆನಿಫಿಟ್ ಆತ್ರಿ ಸರ್ ಇದು? ಸರ್ ಇದು hydrophonic ಬಗ್ಗೆ ಹೆಂಗೆ ನಿಮ್ಗೆ ಗೊತ್ತಾತ್ರಿ ಸರ್?
ಸರ್, ನಾನು ಕೋಳಿ ಮಾಡೋ ಪ್ಲ್ಯಾನಿಂಗಲ್ಲಿದ್ದೆ.
ಓಕೆ ಸರ್,
ಕೋಳಿ ಮಾಡೋ ಪ್ಲ್ಯಾನಿಂಗ್ನ ಇದ್ದಾಗ ಸ್ವಲ್ಪ ಕಾಸ್ಟು ಫೀಡ್ ಕಾಸ್ಟ್ನ ಕಮ್ಮಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹಿಂಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಫ್ರೆಂಡ್ ಒಬ್ಬರು ಕೇರ್ ಪೇಟೆನಲ್ಲಿ ಹಸು ಸಾಕಿದ್ದಾನೆ, ಅವನು hydrophonic ಸೆಟಪ್ ಹಾಕ್ಸಿದ್ದ.
ಓಕೆ, ಹೌದು ರೀ, ಹೌದು, ಹ್ಞೂ ರೀ,
ಒಂದಿನ ಹೋಗಿ ನೋಡ್ಕೊಂಬಂದೆ. ನೋಡ್ಕೊಂಬಂದು ಟ್ರಯಲ್ ನೋಡಿ ಅಷ್ಟೊತ್ತಿಗೆಲ್ಲ ನಾನು ಕೋಳಿ ಬಂದಿದ್ದು.
ಹ್ಞೂ ರೀ,
ಅವನದು ಒಂದು ಒಂದು ಎರಡು ಟ್ರೈ ಇಸ್ಕೊಂಬಂದು ನಮ್ಮ ಕೋಳಿಗೆ ಹಾಕಿ ನೋಡಿದೆ.
ಹ್ಞೂ ರೀ,
ಕೋಳಿಗಳು ಚೆನ್ನಾಗಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ದು.
ಓಕೆ.
ಹಂಗಾಗಿ ವಿಚಾರಿಸಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾದ್ರೆ ನಿಮ್ಮ abhima krushi
ಅದೇ ಈಗ ಶೇಖರ್ ಸರ್ ಏನೋ ಒಂದು ನೈಂಟಿ ಸಿಕ್ಸ್ ಡೇದು ಅವರು ತೊಗೊಂಡಾರಲ್ರಿ, ಅವರಲ್ರಿ ಸರ್?
ನೈಂಟಿ ಸಿಕ್ಸ್ ಹಾಂ ತೊಗೊಂಡಿದ್ರು.
ಹಾಂ, ಅದೇ.
ಹಂಗಾಗಿ ನಿಮ್ಮದು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿತ್ತು ಅನ್ನೋದ್ರಿಂದ contact ಮಾಡಿದೆ.
Okay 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 okay
contact ಮಾಡಿ ಸರ್ ಇವಾಗ ಇನ್ಸ್ಟಾಲ್ ಮಾಡಿಸ್ಕೊಂಡಿದ್ದೀನಿ ಸರ್.
okay. ಅದೇ ರೀ ಸರ್, ಈಗ ಏನೈತ್ರಿ ಆಲ್ರೆಡಿ ಅವ್ರ ಫ್ರೆಂಡ್ಸ್ ಇಲ್ಲಿ ತೊಗೊಂಡಿದ್ರಿ, ನೈಂಟಿ ಸಿಕ್ಸ್ ಡೇ ತೊಗೊಂಡಿದ್ರು ಅವರು. ಒಂದು ಕೋಳಿ ಮತ್ತು ಹಸು ಸಾಕಾಣಿಕೆ ಮತ್ತು ಈಗ ಫ್ಯೂಚರ್ದಾಗ್ನು ಏನೈತ್ರಿ ಕುರಿ ಆಡು ಸಾಕಾಣಿಕೆ ಮಾಡೋದೈತ್ರಿ. ಅದಕ್ಕಾಗಿ ಒಂದು ಸ್ವಲ್ಪ ಜಾಸ್ತಿದ ಒಂದು ಈಗ ತೊಗೊಂಡು ಅವರು ಸ್ಟಾರ್ಟ್ ಮಾಡಿದ್ದಾರೆ ಸರ್. ಬೆನಿಫಿಟ್ ಹೆಂಗೈತ್ರಿ ಸರ್ ಏನೈತ್ರಿ ಈಗ?
ಸರ್, ಬೆನಿಫಿಟ್ಟು ಅಂತ ಅಂದರೆ ಈಗ ನಮಗೆ ಫೀಡ್ಗೆ ಒಂದು ಕೆ ಜಿಗೆ ಟ್ವೆಂಟಿ ನೈನ್ ರುಪೀಸ್ ಬೀಳುತ್ತೆ.
ಹ್ಞೂ ರೀ,
ಈಗ ಜೋಳ ಅವರೇಜು ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಅಂತ ಅಂದ್ಕೊಂಡ್ರು ಒಂದು ಟ್ರೈಗೆ ಒಂದು ಕೆ ಜಿ ಜೋಳ ಹಾಕಿದರೆ ಆರರಿಂದ ಏಳು ಕೆ ಜಿ ಅವರೇಜು ಬರುತ್ತೆ.
ಹ್ಞೂ ರೀ, ಹ್ಞೂ ರೀ. ಓಕೆ
ನಮಗೆ ಒಂದು ನಾಲ್ಕರಿಂದ ಐದು ರೂಪಾಯಿ ಒಂದು ಕೆ ಜಿಗೆ ಬರುತ್ತೆ. ಒಂದು ಕೆ ಜಿಗೆ ನಾಲ್ಕರಿಂದ ಐದು ರೂಪಾಯಿ ಬೀಳುತ್ತೆ ಅನ್ನೋದಕ್ಕಿಂತ ಜೋಳ ಒಂದು ಕೋಳಿ ಕೊಟ್ಟಂಗೆ ಆಗುತ್ತೆ. ಒಂದು ರೂಟು ರೂಟಲ್ಲಿ ಚೆನ್ನಾಗಿ ಪ್ರೋಟೀನ್ ಎಲ್ಲ ಇರುತ್ತೆ, ನ್ಯೂಟ್ರಿಷನ್ ಇರುತ್ತೆ.
ಓಕೆ
ಇನ್ನು ಮೇಲ್ಗಡೆ ಚಿಗುರುನು ಬರುತ್ತಲ್ಲ, ಚಿಗುರುನು ಚೆನ್ನಾಗಿ ತಿಂತವೆ.
ಓಕೆ. ಎಲ್ಲ ಅದು ಪ್ರೋಟೀನ್ ಎಲ್ಲ ಐತ್ರಿ ಅದು.
ಬೆನಿ ಬೆನಿಫಿಟ್ ಹಾಂ ಎಲ್ಲ ಬೆನಿಫಿಟ್ ಇದೆ ಸರ್ ಅದು.
ಓಕೆ, ಈಗ ಕೋಳಿದಾಗ ಏನು ಬೆನಿಫಿಟ್ ಆಗೈತೆ ಸರ್? ಈಗ ಸಾಕಷ್ಟು ರೈತರು ಏನಂತಾರೆ ಸರ್, ಕೋಳಿಗೆ ಹಾಕಿರಿ ಏನು ಬೆನಿಫಿಟ್ ಐತಿ, ಸುಮ್ ಹಂಗ ಹಾಕೋದು ಅಂದ್ರೆ ಕಾಳು ಅಷ್ಟೇ ತಿಂತಾವು, ಬಾಕಿ ಎಲ್ಲ ಬಿಟ್ಟು ಬಿಡ್ತಾವ.
ಹಾಂ, ಕಾಳು ಹಂಗೆ ಹಾಕೋದ್ರಿಂದ ಮೊಳಕೆ ಕಟ್ಸೋದ್ರಿಂದ ಈಗ ನಾವು ಮನೇಲಿ ಈಗ ಯಾರ್ಯಾದ್ರೂ ಈಗ ಮೊಳಕೆ ಕಟ್ಟಿಸಿ ಕಾಳುಗಳನ್ನ ತಿಂತೀವಿ.
ಹ್ಞೂ ರೀ.
ಈಗ ಅದೇ ಥರ ಕೋಳಿ ಹಾಕೋದ್ರಿಂದ ಕೋಳಿ ಸ್ವಲ್ಪ ಗ್ರೋತಿಂಗ್ ಚೆನ್ನಾಗಾಗುತ್ತೆ.
ಓಕೆ
ನಮ್ಮದು ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಮೊಟ್ಟೆನೂ ಚೆನ್ನಾಗಿ ಬರುತ್ತೆ.
okay
ನಾವು ನಮ್ಮ ಡಾಕ್ಟರ್ ಸಜೆಷನ್ ಎಲ್ಲ ತಗೊಂಡು use ಮಾಡ್ಬೋದು ಅಂತ ಹೇಳಿದ್ದಾರೆ.
okay okay okay
ಹಂಗಾಗಿ ಯೂಸ್ ಮಾಡ್ತಾಯಿದ್ದೀವಿ ಸರ್. ವರ್ತ್ ಇದೆ ಸರ್, ಇದು ವರ್ತ್ ಇದೆ, ಹಾಕಿಸ್ಕೋಬೋದು.
okay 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 okay.
ವರ್ತಿದೆ ಅಂದರೆ ಇವರು ಮ್ಯಾನುಫ್ಯಾಕ್ಚರರು, ಇವರು ನಮ್ಮ ಕಂಪ್ನಿಯ ಒಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳೋದ್ರಲ್ಲಿ ಒಂದು ಅರ್ಥ ಇರುತ್ತೆ, ನೀವು ಹೇಳೋದು ಒಂದು ಅರ್ಥ ಇರುತ್ತೆ, ನೀವು ಹೇಳೋದ್ರಲ್ಲಿ ಫೀಡ್ಬ್ಯಾಕು.
worth ಖಂಡಿತ ವರ್ತ್ ಇದೆ ಸರ್. ಹಾಂ ಸರ್, ಅರ್ಥ ಇದೆ ಸರ್, ಅರ್ಥ ಖಂಡಿತ ವರ್ಕ್ ವರ್ಕ್ ಆಗುತ್ತೆ ಸರ್. ಈಗ ನಾನು ತ್ರೀ ಮಂತ್ಸ್ ಆಯ್ತು ಇನ್ಸ್ಟಾಲ್ ಮಾಡಿಸ್ಕೊಂಡು, ತ್ರೀ ಮಂತ್ಸ್ಗೆ ನಂದು ಹೆಚ್ಚು ಕಡಿಮೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ನನ್ನ ಅಮೌಂಟು ರಿಟರ್ನ್ ಬಂದಂಗೆ ಆಗಿದೆ.
ಓಕೆ,
ಫೀಡ್ ಕಾಸ್ಟ್ ವಹಿಸ್ಕೊಂಡ್ರೆ ಇದು ಉಳಿಯೋದ್ರಿಂದ, ಇನ್ನು ಜೋಳದ ಉಳಿಯೋದ್ರಿಂದ ನನಗೊಂದು ಸಿಕ್ಸ್ಟಿ ಪರ್ಸೆಂಟ್ ಇನ್ನು ರಿಟರ್ನ್ ಬಂದಂಗೆ ಆಗಿದೆ ಸರ್. ಒನ್ ಇಯರ್ ಯೂಸ್ ಮಾಡಿದರೆ ನಮ್ಮದು ಫ್ರೀ ಆಫ್ ಕಾಸ್ಟಲ್ಲಿ ಉಳ್ಕೊಳ್ಳುತ್ತೆ ಸರ್ ಇದು.
ನಿಮ್ಮ ಅಂದರೆ ರೈತರ ಫೀಡ್ಬ್ಯಾಕೆ ಬೇಕು ಅಂದ್ಬಿಟ್ಟು ಅವರು ನಿಮ್ಮ ಫೀಡ್ಬ್ಯಾಕ್ ನನಗೆ ಬೇಕು, ಹೆಂಗ್ ಯೂಸ್ ಮಾಡ್ತೀರಾ ಅದನ್ನ ಸರ್ ನೀವು ಸ್ವಲ್ಪ ಜೊತೆಲಿ ಸೇರ್ಕೊಳ್ಳಿ.
ಸರ್ ಸರ್ ಖಂಡಿತ ಸರ್. ಸರ್ ನಮ್ಮದು ಇದು ಎರಡು ಯೂನಿಟ್ ಸರ್. ಇದು ಇದು ಎರಡು ಯೂನಿಟ್ ಹಾಕ್ಸ್ಕೊಂಡಿದ್ದೀನಿ. ಇದು ಫಾರ್ಟಿ ಸಿಕ್ಸ್ ಟ್ರೇದು, ಇದು ಒಂದು ಯೂನಿಟು, ಇನ್ನೊಂದು ಯೂನಿಟ್ ಈ ಕಡೆ ಇದೆ. ಒಟ್ಟಿಗೆ ಎರಡು ಯೂನಿಟ್ ಹಾಕ್ಸ್ಕೊಂಡಿದ್ದೀನಿ.
ಟೋಟಲ್ ಎರಡು ಯೂನಿಟ್ ಅದಾವ ಸರ್. ಇಲ್ಲಿ ಫೋರ್ಟಿ ಏಯ್ಟ್ ಯೂನಿಟ್ ಒಂದೈತ್ರಿ, ಇಲ್ಲಿ forty eight unit ಒಂದೈತಿ.
forty eight unit ಒಂದು ದಿವಸ ಅಂದರೆ ಔಟ್ ಬರ್ತ್ ಬರುತ್ತೆ ಸರ್.
ಟೋಟಲ್ ಹನ್ನೆರಡು ರೀ ಔಟ್ಪುಟ್ ಬರ್ತಾವೆ ಸರ್ ಇದ್ರ.
ಇದು ಎಂಟು ದಿನದ ಇದು ಇವಾಗ ರೆಡಿ ಇದೆ. ಇದನ್ನು ಇವತ್ತು ಸಂಜೆ ಕೊಡ್ಬೋದು. ಇದನ್ನು ಇದು ರೆಡಿ ಇದೆ, ಒಂದಿನ ಕೊಡ್ಬೋದು. ಈಗ ಅಲ್ಲಿ ಸ್ಟಾರ್ಟಿಂಗಿಂದ ಒನ್ ಡೇಯಿಂದ ಅಲ್ಲಿ ಶುರು ಮಾಡ್ಕೊಂಡಿದ್ವಿ. ಅದು ಫೋರ್ ಡೇಸು, ಇದು ಫೋರ್ ಡೇಸ್ ಸರ್. ಇದು ವಾಶ್ ಮಾಡಿ ಒಂದು ಟ್ರೈನೆಲ್ಲ ಒಂದು ದಿವಸ ತೆಗೆದು ಹಾಕಿ ಟ್ರೈನ ವಾಶ್ ಮಾಡಿಕೊಂಡು ಜೋಳ ಸಂತೆಲಿ ಸಿಗುತ್ತೆ ಇಲ್ಲೇ ನಮ್ಮ ಚಂದ್ರಪಟ್ಟಣ.
ಹಾಂ ಹಾಂ ಆ್ಯಕ್ಚುಲಿ ಈಗ ಈಗ ಇದನ್ನ ಒಂದನ್ನು ಫುಲ್ಲು ಹಾಕ್ತೀರಾ, ಟ್ರೇ ವಾಶ್ ಮಾಡ್ತೀರಾ?
ಹಾಕಿದ್ಮೇಲೆ ಟ್ರೈನ ವಾಶ್ ಮಾಡ್ಕೊತೀವಿ ಟ್ರೈನ ವಾಶ್ ಮಾಡ್ಕೊತೀವಿ.
ಹ್ಞೂ ಹ್ಞೂ
ನೆಕ್ಸ್ಟು ಇಲ್ಲೇ ನಮ್ಮ ಲೋಕಲ್ ಚಂದ್ರಪಟ್ಟಣದಲ್ಲಿ ಸಂತೆಲಿ ಜೋಳ ಸಿಗುತ್ತೆ, ಜೋಳ ತಂದು ಇಟ್ಕೊತೀವಿ ಒಣಗಿಸ್ಕೊಂಡು.
ಓಕೆ.
ಹಾಂ, ಜೋಳ ಸಿಗುತ್ತೆ ಇಲ್ಲೇ ಸಂತೆಲಿ ತಂದು ಒಣಗಿಸ್ಕೊಂಡು ಇಟ್ಕೊತೀವಿ.
ಹ್ಞೂ
ಇನ್ನು ಅದನ್ನು ನಮಗೆ ಎಷ್ಟು ಬೇಕು ಅಷ್ಟನ್ನು ಒಂದು ಬಕೆಟ್ಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ವಾಶ್ ಮಾಡಿ ಒಂದಿನ ನೆನೆಗೆ ಇಟ್ಬಿಡ್ತೀವಿ. ಅದನ್ನು ನೆಕ್ಸ್ಟ್ ಡೇಗೆ ಇನ್ನೊಂದು ದಿನ ತೆಗೆದು ಇನ್ನು ಟ್ರೈಗೆ ಹಾಕ್ಬಿಟ್ಟು ಗೋಣಿ ಚೀಲ ಹಾಕಿ ಇದ್ರ ಕೆಳಗಡೆನೇ ಇಡ್ತೀವಿ.
ಓಕೆ.
ಇದ್ರ ಕೆಳಗಡೆ ಇಟ್ಟರೆ ಒಂದಿನ ನೆನ್ಕೊಳ್ಳುತ್ತೆ. ಇನ್ನೊಂದು ದಿನ ಒಂದು ದಿನಕ್ಕಾದ್ಮೇಲೆ ಎರಡು ದಿನ ಪ್ರೊಸೆಸ್ ಇದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ನೆನೆ ಹಾಕ್ತೀವಿ, ಇನ್ನೊಂದು ದಿನ ಮೊಳಕೆ ಕಟ್ಟೋಕ್ಕೆ ಮೊಟ್ಟೆ ಈ ರೀತಿ ಹಾಕಿ ಚೀಲ ಹಾಕಿ ಅದ್ರ ಕೆಳಗಡೆನೇ ಇಟ್ಬಿಟ್ರೆ ಮೊಳಕೆ ಚೆನ್ನಾಗಿ ಬರುತ್ತೆ.
ಒಂದು ದಿನ ನೀರಲ್ಲಿ ಉಣಿ ಹಾಕ್ತೀರಾ, ಅದಾದ ನಂತರ ಮೊಳಕೆ ಕಟ್ಟಕ್ಕೆ ಈ ರೀತಿ ಚೀಲ ಹಾಕ್ತೀರಾ? ಹ್ಞೂ ಹ್ಞೂ ಹ್ಞೂ
ನೀರು ಯಾವಾಗಲೂ ಸ್ಪ್ರೇ ಆಗುತ್ತಲ್ಲ, ಮೊಳಕೆ ಚೆನ್ನಾಗಿ ಬರುತ್ತೆ.
ಓಕೆ.
ಅಂದರೆ ಗೋಣಿ ಚೀಲದಲ್ಲೂ ಹಾಕ್ಬೋದು, ಸ್ವಲ್ಪ ಕಾಳು ಜಾಸ್ತಿ ಇರೋದ್ರಿಂದ ಇಲಿ ಪಲಿ ಕಚ್ಚುತ್ತೆ ಬಂದ್ಬಿಟ್ಟು ಟ್ರೈಗೆ ಹಾಕ್ಬಿಟ್ಟು ಇದ್ರಡಿನೇ ಇಟ್ಬಿಡ್ತೀವಿ.
ಹ್ಞೂ ಓಕೆ.
ಒಂದು ದಿನಕ್ಕೆ ನೀಟಾಗಿ ಒಂದು ಸ್ವಲ್ಪ ಮೊಳಕೆ ಆಚೆ ಬಂದಿರುತ್ತೆ, ಅದನ್ನು ತೆಗೆದು ಟ್ರೈಗೆ ಹಾಕ್ತೀವಿ.
ಹ್ಞೂ ಹ್ಞೂ ಮೊಳಕೆ ಆಚೆ ಬಂದಿರೋದನ್ನ ಇಲ್ಲ ಹಾಕ್ತೀರಾ?
ಆಚೆ ಬಂದಿರೋದನ್ನ ಇಲ್ಲಿ ಹಾಕ್ತೀವಿ ಸರ್. ಇದು ಒನ್ ಡೇದು, ಇದು ಒನ್ ಡೇದು.
ಓಕೆ, ಇದು ಒನ್ ಡೇದು. ಓಕೆ, ಅಲ್ಲೇ ಸ್ವಲ್ಪ ಮೊಳಕೆ ಬಂದಿರುತ್ತೆ,
ಅಲ್ಲಿಗೆ ಅಲ್ಲೇ ಸ್ವಲ್ಪ ಮೊಳಕೆ ಬಂದಿರುತ್ತೆ, ಇಲ್ಲಿ ಮೊಳಕೆ ಸ್ಟಾರ್ಟ್ ಆಗುತ್ತೆ. ಇದು
ಇನ್ನೂ ಜಾಸ್ತಿ ಆಗುತ್ತಷ್ಟೆ. ಓಕೆ ಸರ್, ಇದು ಒನ್ ಡೇ, ಇದು ತ್ರೀ ಡೇಸಾ?
ಒನ್ ಡೇ, ಇದು ಟು ಇದು ಟೂ ಡೇಸ್, ಇದು ಇದು three ಡೇಸ್ದು, ಈ ಸೈಡ್ದು ಫೋರ್ ಡೇಸ್ದು, four days.
Two days, three days, four days.
ಹಾಂ
Okay, ಇದಕ್ಕಿಂತ ಜಾಸ್ತಿ ಬೇಕು ಅಂದರೆ ಸಿಕ್ಸ್ ಸೆವೆನ್ ಏಯ್ಟ್.
ಹಾಂ ಹಾಂ ಸಿಕ್ಸು ಸೆವೆನ್ ಏಯ್ಟ್, ಎಂಟು ದಿನಕ್ಕೆ ರೊಟೇಷನ್ ಆಗುತ್ತೆ.
ಓಕೆ.
ಸರ್ ಈಗ ಇದು abhima krushi ಈಗ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ತಿಂಗಳು ಆತ್ರಿ ನಿಮ್ಗೆ ಪರಿಚಯ ಆಗಿ.
ಹಾಂ ತ್ರೀ.
ಅವ್ರ ಜೋಡಿ ಹೆಂಗೆ ನಿಮ್ದು ಅಂದ್ರೆ ಹೆಂಗೆ ಅನಿಸ್ತ್ರಿ ನಿಮ್ಗೆ ಸರ್ವಿಸ್ ಆಗಲಿ ಏನಾತ್ರಿ, ಏನಾರ ತೊಂದರೆ ಬಂತು ಏನಾರ ಹಿಂಗ್ರಿ?
ಹಾಂ ಸರ್, ನಾನು ಒಂದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಒಂದು ಮೂರ್ನಾಲ್ಕು ಜನ ಸಂಪರ್ಕ ಮಾಡಿದೆ. ಅಂದರೆ ಅವ್ರ ಜೊತೆ ಮಾತಾಡಿದಾಗ ನಂಗೆ ಯಾಕೋ ಸರಿ ಬರಲಿಲ್ಲ.
ಹ್ಞೂ ರೀ.
ಆಮೇಲೆ ಹಿಂಗೆ ಸರ್ಚ್ ಮಾಡ್ಬೇಕಾದ್ರೆ ಇವ್ರದ್ದೊಂದು ಮೈಸೂರವ್ರೊಬ್ರು ಹಾಕ್ಸಿದ್ರು ಅಂತ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ.
ಓಕೆ ಸರ್.
ಅವ್ರ ಫೀಡ್ಬ್ಯಾಕ್ ನೋಡಿದೆ, ಚೆನ್ನಾಗಿತ್ತು. ಆಮೇಲೆ ಫೋನ್ ಮಾಡಿ ಮಾತಾಡಿದಾಗ ಇವ್ರು ಕನ್ವಿನ್ಸ್ ಮಾಡೋದು ನಂಗೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಹಾಗಾಗಿ ಇವ್ರ ಹತ್ರ ತರಿಸ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಸರ್ ಇದನ್ನು.
ಓಕೆ ಸರ್, ಈಗ ಇದು ಇನ್ಸ್ಟಾಲೇಷನ್ ಮಾಡುವಾಗ ನಿಮ್ಗೆ ಏನ ತೊಂದರೆ ಬಂತ್ರಿ? ಯಾಕಂದ್ರೆ ಈಗ ನಾವು ನಾವು ಖುದ್ದಾಗಿ ಇನ್ಸ್ಟಾಲೇಷನ್ ಬರೋಲ್ರಿ.
ಇಲ್ಲ ಸರ್, ಇಲ್ಲ. ಹಾಂ
ಈಗ ಸಾಕಷ್ಟು ರೈತರು ಏನಂತಾರೆ ಸರ್, ನೀವೇ ಬರ್ರಿ ಇನ್ಸ್ಟಾಲೇಷನ್ಗೂ, ನಮಗೆ ಬರೋಲ್ಲ, ಭಾಳ ಟೆಕ್ನಿಕಲ್ ವೈರ್ ಏನಾರ ಶಾಕ್ ಹತ್ತೈತಿ, ಅದು ಆ ಥರ ನಿಮ್ಗೇನು
ಹ್ಞೂ ಇಲ್ಲ ಇಲ್ಲ, ಆ ಥರ ಆ ಥರ ಆ ಥರ ಏನೋ ಇದು ರೆಡಿ ಟು ಯೂಸು. ಒಂದು ಅರ್ಧ ಗಂಟೆಗೆ ನಾವೇ ಇನ್ಸ್ಟಾಲ್ ಮಾಡ್ಕೊಂಬಿಡ್ಬೋದು, ಏನು ಸಮಸ್ಯೆ ಇಲ್ಲ. ಆರಾಮಾಗಿ ಯೂಸ್ ಯಾರು ಬೇಕಾದ್ರೂ ಇನ್ಸ್ಟಾಲ್ ಮಾಡ್ಕೋಬೋದು, ಇನ್ಸ್ಟಾಲೇಷನ್ ಮಾಡ್ಕೊಬೋದು, ಸಮಸ್ಯೆ ಇಲ್ಲ ಸರ್ ಇದು.
ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಈಗೇನೋ ಮಧ್ಯದಲ್ಲಿ ಏನೋ ನಿಮ್ಮ ಕಂಟ್ರೋಲರ್ಗೆ ಏನೋ ಪ್ರಾಬ್ಲಮ್ ಆಗಿತ್ತು, ಅದನ್ನ ಹೆಂಗೆ ಹೆಂಗೆ ಹ್ಯಾಂಡಲ್ ಮಾಡಿರಿ ಸರ್?
ಹಾಂ ಸರ್, ನಮ್ಮದು ಟೈಮರ್ ಒಂದು ಸ ಒಂದು ತಂದ ಒಂದು ವೀಕಿಗೆ ಸಮಸ್ಯೆ ಆಗಿತ್ತು ಅದು ಟೈಮರು. ಆಮೇಲೆ ಅವ್ರು ಸಂಪರ್ಕ ಮಾಡೋ ಹೊತ್ತಿಗೆ ಲಾಜಿಸ್ಟಿಕ್ಸಲ್ಲಿ ಟೂ ಡೇಸ್ಗೆ ರಿಟರ್ನ್ ಮಾಡಿಕೊಟ್ರು ಸರ್.
ಈಗೇನೈತ್ರಿ ಸರ್, ನಾರ್ಮಲ್ ಈಗ ಪ್ರಾಬ್ಲಮ್ ಏನಾರ ಆಯ್ತಂದ್ರೆ ಇದನ್ನೇನು ನಾವು ಪೂರ್ತಿ ತರ್ಸಲ್ರಿ ಸರ್. ಇದು ನಾರ್ಮಲ್ ಒಂದು ಟೈಮರ್ ಇರ್ತೈತೆ ರೀ. ಟೈಮರ್ ಇದನ್ನ ನಮ್ಗೆ ಕಳಿಸ್ಕೊಟ್ರೆ ಕೊರಿಯರ್ದಿಂತ್ರ ನಾವು ಕೊರಿಯರ್ದಿಂತ್ರ ಮತ್ತು ಅಲ್ಲಿಂತ್ರ ಒಂದು ಬೇರೆ ಟೈಮರ್ ಕಳಿಸ್ಬಿಡ್ತೇವೆ ಸರ್. ಆ ಥರ ಸರ್ವಿಸ್ ಕೊಡ್ತೇವೆ. ಅಂದ್ರೆ ಏನೈತ್ರಿ, ರೈತರದು ಟೈಮ್ ವೇಸ್ಟ್ ಆಗಬಾರ್ದ್ರಿ, ಅವ್ರದ್ದೇನು ಕೆಲಸ ಮಾಡ್ತಿರ್ತಾರೆ ಅದು ನಿಂದಿರಬಾರ್ದಂತ ನಾವು ಆ ಥರ ಇದನ್ನ ಮಾಡೀವಿ ಸರ್, ಮ್ಯಾನೇಜ್ಮೆಂಟ್ ಎಲ್ಲ ರೀ ಸರ್.
ಹಂಗಂದ್ರೆ ಇದನ್ನ ಕಳ್ಸ್ಕೊಟ್ರು, ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದು ನೀವೇ.
ಹಾಂ
ಇನ್ಸ್ಟಾಲ್ ನಾವೇ ಮಾಡಿ ವೇರಲ್ಲಿ ಹಾಕಿದ್ರು ನಾವೇನೇ ತಂದು ಇನ್ಸ್ಟಾಲ್ ಮಾಡ್ಕೊಂಡು ಸರ್. ಇದು
ಏನಾದ್ರು ಮ್ಯಾನ್ಯುವಲ್ ಗೈಡ್ ಇರತ್ತಾ, ಈ ಥರ ಇನ್ಸ್ಟಾಲ್ ಮಾಡ್ಕೋಬೇಕು, ಆ ಥರ ಈ ಥರ ಅಂತ?
ಹಾಂ ಸರ್, ಇದ್ರ ಏನೈತ್ರಿ ಇನ್ಸ್ಟಾಲೇಷನ್ ಹೇಗೆ ಮಾಡೋದು, ಮೇಂಟೆನೆನ್ಸ್ ಹೆಂಗೆ ಮಾಡೋದು ಎಲ್ಲ ವಿಡಿಯೋ ಅದಾವ್ರಿ ಸರ್ ಪ್ರತಿಯೊಂದು.
ವಿಡಿಯೋ ಕಳಿಸಿದ್ರು ಅದನ್ನ ವಿಡಿಯೋ ನೋಡಿದರೆ ವಿಡಿಯೋ ನೋಡೋದ್ಕಿಂತ ಏನಿಲ್ಲ, ಗೊತ್ತಾ ಐಟಮ್ ಬಿಚ್ಚಿಬಿಟ್ರೆ ಗೊತ್ತಾಗುತ್ತೆ ಯಾವ ಥರ ಏನು ರೆಡಿ ಟು ಯೂಸ್ ಎಲ್ಲ ರೆಡಿ ಇರುತ್ತೆ.
ಈಗ ನಾರ್ಮಲ್ಲಿ ಮಾರ್ಕೆಟ್ದಾಗ ಏನಕ್ಕೆ ಸರ್ ಪಿ ಯು ಸಿ ಇದು ಪ್ಲಾಸ್ಟಿಕ್ದು ಅದು ಕೊಡ್ತಾರೆ, ಅದ್ರೊಳಗೆ ಎಲ್ಬೋ ಹುಡುಕ್ರಿ, ಬೆಂಡ್ ಹುಡುಕ್ರಿ.
ಕ್ಲ್ಯಾಂಪ್ ಎಲ್ಲ ಪಿ ವಿ ಸಿದು
ಈಗ ರೈತರಿಗೆ ಮೈಂಡ್ ಸೆಟ್ ಹೆಂಗಾಗೈತೆ ಅಂದ್ರೆ ಸರ್, ಅಷ್ಟು ಎಲ್ಲ ಇನ್ಸ್ಟಾಲೇಷನ್ ನಮ್ಗೆ ಬರೋಲ್ಲ, ಮತ್ತೆ ಈಗ ಏನಾರ ಸೋಲಾರ್ ಕನೆಕ್ಷನ್ ತಪ್ತು ಏನು ಈ ಥರ ಸಮಸ್ಯೆ ಇರ್ತಾವ್ರಿ. ಆದ್ರೆ ಇದ್ರದ್ದು ಒಳಗೆ ಏನಿಲ್ಲ ರೀ, ನಾರ್ಮಲ್ ಈಗ ಮೊಬೈಲ್ ಯಾವ ಥರ ನಾವು ಚಾರ್ಜಿಂಗ್ ಇಡ್ತೇವಲ್ರಿ ಆ ಥರ ಚಾರ್ಜಿಂಗ್ ಇಡ್ಬೋದು ರೀ, ಕಂಟ್ರೋಲರ್ ಎಲ್ಲ ಆ ಥರ ಇದು ವರ್ಕಿಂಗ್ ಆಗಿದೆ.
ಇನ್ಸ್ಟಾಲ್ ಎಲ್ಲ ಸಿಕ್ಕಾಪಟ್ಟೆ ಅದನ್ನ ಬಿಚ್ಚಿದ ತಕ್ಷಣ ನೀವೇ ಬೇಕಾದ್ರೆ ಜೋಡಿಸ್ಕೊಡ್ಬೋದು, ಆ ಥರ ಇರುತ್ತೆ.
ಇನ್ಸ್ಟಾಲ್ ಎಲ್ಲ ಇದು ಇದೆ ಸರ್, ರೆಡಿ ಟು ಇದು ಇದು ಇದೆಲ್ಲ ಹಾಕಿದೆ, ಬಿಚ್ಕೊಂಡು ಇನ್ಸ್ಟಾಲ್ ಬೇಕಾದ್ರೆ ಬೇರೆ ಕಡೆ ಎಲ್ಲಿ ಬೇಕಾದ್ರೆ ಎತ್ಬಿಟ್ಟು ಅಸೆಂಬಲ್ ಮಾಡ್ಕೊಬೋದು.
ಓಕೆ. ಹಾಂ ಹಾಂ ಟ್ರೇ ಇಡೋದು.
ಅದು ಅದು ಯು ಪಿ ಬಿ ಸಿ ಇದಾದ್ರೆ ಒಂದ್ಸಲ ಫಿಕ್ಸ್ ಮಾಡಿದರೆ ಮುಗೀತು, ಬೇರೆ ಕಡೆಯಲ್ಲಿ ಎತ್ಕೊಳಕ್ಕಾಗಲ್ಲ.
ಹಾಂ,
ಫುಲ್ ಅಸೆಂಬ್ಲಿನ ಎತ್ಬೇಕಿದಂಗೆಲ್ಲ ಇದು ಪಾರ್ಟ್ ವೈಸ್ ಪಾರ್ಟ್ ಬರುತ್ತೆ.
ಯಾವ್ದು ಸರ್ ಇದು?
ರಿಮೂವ್ zinc ಇದು, ಹಾಂ
ಪೂರ್ತಿ ಫ್ರೇಮ್ ಬರ್ತೈತೆ ಸರ್ ಇದು G I structure G I structure
Zinc zinc.
J structure rust ಬರಲ್ಲ ಅಂತ ಹೇಳಿದ್ದಾರೆ.
ಬರ್ತೈತೆ.
ನಮಗಿನ್ಯಾವುದೂ ಸಿಂಟಮ್ಸ್ ಕಾಣ್ತಾ ಇಲ್ಲ.
ಹಾಂ ಹಾಂ ಇದನ್ನ ಬೇಡ ಅಂತ ಅಂದ್ರೆ ಬೇಡ ಅಂತ ಬಿಚ್ಚಿಡ್ಬೋದು.
ಬೇಕಾದ್ರೆ ರಿಮೂವ್ ಮಾಡಿ ಬೇಕಾದ್ರೆ ಬೇರೆ ಎಲ್ಲಿಗಾರು ಶಿಫ್ಟ್ ಮಾಡ್ಬೋದು.
ನಮ್ಗಿಲ್ಲಿ ತಲೆ ಓಡಿಸ್ಬೇಕಾಗಿರೋದು ಇದೊಂದು.
ಹಾಂ, ಇದೊಂದು ಅದೊಂದೇ ರೆಡಿ, ಅದನ್ನು ರೆಡಿ ಇರುತ್ತೆ.
ಹಾಂ
ಇದೆಲ್ಲ ಫುಲ್ ಇದು ಲೈನ್ಸ್ ಎಲ್ಲ ರೆಡಿ ಇರುತ್ತೆ.
ಹಾಂ ಹಾಂ
ನಾವು ಬರೀ ಇದೊಂದು ಲೈನ್ಗೆ ಪಿನ್ ಮಾಡ್ಕೊಬೇಕಷ್ಟೇ. ಈಸಿ ಈಸಿ ಟು ಇನ್ಸ್ಟಾಲು
ಹಾಂ ಹಾಂ ಹಾಂ
ಎಲ್ಲ ಪಾರ್ಟ್ಸ್ ಏನೈತೆ ರೀ ರೆಡಿ ಮಾಡಿರ್ತಾರೆ ಸರ್,
ರೆಡಿ ಇರುತ್ತೆ, ಬರೀ ಪಿನ್ ಅದೊಂದು ಅದೊಂದಕ್ಕೆ ಪಿನ್ ಮಾಡ್ಕೋಬೇಕಷ್ಟೇ.
ಸಿಕ್ಸ್ಟೀನ್ ಅಂದರೆ ಸಿಕ್ಸ್ಟೀನ್ ಎಮ್ ಎಮ್ ಹಾಕಿದ್ದೀರಾ
ಅದು ರೆಡಿ ಇರ್ತೈತೆ ಸರ್. ಹಾಂ, ಸಿಕ್ಸ್ಟೀನ್ ಎಮ್ ಎಮ್ ಲ್ಯಾಟ್ರಲ್ ಐತೆ ಸರ್, ಅದು ರೆಡಿ ರೆಡಿ ಇರ್ತೈತೆ ರೀ.
ಲ್ಯಾಟ್ರಲ್?
ಇದು ಒಳಗಿನ ಪೈಪ್ನು ಎಲ್ಲ ರೆಡಿ, ಫಾಗರ್ಸ್ನು ಎಲ್ಲ ರೆಡಿ ಇರ್ತೈತೆ ಸರ್.
ಹಾಂ ಹಾಂ ಹಾಂ
ಎಲ್ಲ ರೆಡಿ ಇರುತ್ತೆ ಸರ್. ಬರೀ
ಪ್ಲಗ್ ಆ್ಯಂಡ್ ಪ್ಲೇ ಸರ್ ಅಷ್ಟೇ ರೀ.
ಓಕೆ.
ಇದು ಇನ್ಲೆಟ್ ಪೈಪು, ಇದು ಎಲ್ಲ ಡ್ರಮ್ಮು, ಇದೆಲ್ಲ ಅಂದ್ರೆ ಪೂರ್ತಿ ರೆಡಿನೇ ಇರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಒಂಥರ ಈಗ ನಾವು ಮನ್ಯಾಗ ಎರಡು ನಿಮಿಷದಾಗ ಮ್ಯಾಗಿ ಹೆಂಗೆ ಮಾಡ್ತೇವಲ್ರಿ ಆ ಥರ ಐತೆ ನೋಡಿ ಸರ್ ಇದು.
ಹಂಗೆ. ಓಕೆ, ಇದೇ ಆರ್ಟ್ ಅಲ್ಲ, ಇದೇ ಒಂದು.
ಹಾಂ ಸರ್, ಇದ್ರೊಳಗೆ ಎಲ್ಲ ಟೈಮರ್ ಐತ್ರಿ ಸರ್. ಇದು ಇದು motor, battery, lithium technology battery ಬರ್ತೈತ್ರಿ.
ಹ್ಞೂ ಹ್ಞೂ
ಇದು ಟೈಮರ್ ಬರ್ತೈತ್ರಿ. ಓವರ್ ಆಲ್ ಮಷಿನ್ಗೆ ಎರಡು ವರ್ಷ, ಇದು ಕಂಟ್ರೋಲರ್ ಪಾರ್ಟಿಗೆ ಏನೈತ್ರಿ ಎರಡು ವರ್ಷ ವಾರಂಟಿ ಬರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಸೋಲಾರ್ನು ಐತ್ರಿ, ಕರೆಂಟ್ನು ಐತ್ರಿ, ಬ್ಯಾಟ್ರಿ ಐತ್ರಿ. Three in One ಮಾಡಲ್ ಐತ್ರಿ.
okay.
ಈಗ ಸರ್ ಸದ್ಯಕ್ಕೆ ಏನೈತ್ರಿ ಕರೆಂಟ್ ಮೇಲೆ ಉಪಯೋಗ ಮಾಡತ್ತಾರೆ. ಹಿಂಗೆ ಇದ್ರ ಕರೆಂಟ್ ಮೇಲೆ ಹಿಂಗೆ ಉಪಯೋಗ ಮಾಡ್ಕೋಬೋದು ರೀ.
ಹಾಂ
ನಮಗೆ ಮೋಡ ಏನಾರು ಇದ್ದು
ಹಿಂಗೆ ಪಿನ್ ಹಾಕೋದು
ಓಕೆ.
ನಮ್ಮದು ತೋಟದೊಳಗಡೆ ಇರೋದ್ರಿಂದ ಸ್ವಲ್ಪ ನೆರಳು, ಬಿಸಿಲು ಅಷ್ಟು ಬರೋಲ್ಲ.
ಹಾಂ ಹಾಂ
ಅವಾಗ ಏನಾರು ಅದು ಆಫ್ ಆಗುತ್ತೆ, ಅವಾಗ ಕರೆಂಟ್ ಹಾಕೊಂಡು ಒಂದು ಟೂ ತ್ರೀ ಅವರ್ಸ್ ಚಾರ್ಜ್ ಮಾಡಿದರೆ ಮತ್ತೊಂದು ಫೋರ್ ಡೇಸ್ ತಲೆ ಕೆಡಿಸ್ಕೊಂಡಿದ್ರೆ ರನ್ ಆಗುತ್ತೆ ಸರ್.
ಒಂದು two to three hours days ಅಥವಾ ಫೋರ್ ಡೇಸ್ ರೀ ಬ್ಯಾಕಪ್ನ ಇರ್ತೈತೆ ಸರ್ ಅದ್ರೊಳಗೆ.
ಬ್ಯಾಕಪ್ ಇರುತ್ತೆ ಸರ್, ಸಮಸ್ಯೆ ಇಲ್ಲ ಸರ್, ಮಾಡ್ಬೋದು, ಚೆನ್ನಾಗಿದೆ ಸರ್.
ತುಂಬ ಸುಲಭ ಅಲ್ಲ ಸರ್?
ಹಾಂ ಸರ್,
ಹಾಂ ಸರ್, ಈಸಿ.
ಇದೊಂದು ಮಿಷಿನ್ನ ಇಲ್ಲಿ ಕೂರಿಸೋದು, ಈ ಕಡೆ ವೈರ್ ಏನು ಬಂದಿರುತ್ತೆ
ಹಾಂ ಸರ್, ಅಷ್ಟೇ ಅಷ್ಟೇ.
ಅದು
ಡ್ರಮ್ಗೆ ಹಾಕೋದು,
ಹಾಂ,
ಇನ್ಲೆಟ್ ಅಷ್ಟೇ ರೀ.
ಅದು ಇನ್ಲೆಟ್ಟು, ಇಲ್ಲಿಂದ ಔಟ್ಲೆಟ್ಟು.
ಇನ್ಲೆಟ್ ಅಷ್ಟೇ. ಇದೊಂದು ಔಟ್ಲೆಟು ರೆಡಿ ಇರುತ್ತೆ, ಬರೀ ಹಾಕೊಳ್ಳೋದು ಅಷ್ಟೇ.
ಇಲ್ಲಿಗೆ ಸಿಕ್ಸ್ಟೀನ್ ಎಮ್ ಎಮ್ನ ನೀವು ಅಡ್ಜಸ್ಟ್ ಮಾಡಿಕೊಂಡು
ಒಳಗಿನ ಸಣ್ಣ ಸಣ್ಣ ಪೈಪು ಫಾಗ್
ಅದೇ ರೆ ಅದು ಅದೆಲ್ಲ ರೆಡಿ ಇರುತ್ತೆ, ಅದನ್ನು ಹಂಗೆ ಅಸೆಂಬಲ್ ಮಾಡ್ಕೊಳ್ಳೋದು ಅಷ್ಟೇ ಸರ್. ಅದನ್ನು ಟೈ ಎಲ್ಲ ಇವರೇ ಕೊಟ್ಟಿರ್ತಾರೆ, ಎಲ್ಲ ಹಾಕೊಂಡು ಮಾಡ್ಕೊಬೋದು ಸರ್.
ಕೇಬಲ್ ಟೈ ಕೊಟ್ಟಿರ್ತೇವ್ರಿ ಸರ್, ಇವು ಟ್ರೇ ಕೊಟ್ಟಿರ್ತೇವ್ರಿ, ಪೂರ್ತಿ ಸೆಟ್ಟ ಕೊಡ್ತೇವೆ ಸರ್.
ಹಾಂ,
ಓಕೆ, ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡೆ ಇನ್ಸ್ಟಾಲ್ ಮಾಡ್ಕೊಂಡೆ ಇದರಿಂದ ಏನು ಪ್ರಯೋಜನ ಪ್ರಾಣಿಗಳಿಗೆ, ಕೋಳಿಗಳಿಗಾಗ್ಲಿ?
ಇದು ಏನೈತ್ರಿ ಆಲ್ಮೋಸ್ಟ್ ಈಗ ಕರ್ನಾಟಕದಾಗ ಆಲ್ಮೋಸ್ಟ್ ನಮ್ಗೆ ಹತ್ತು ವರ್ಷ ಆತ್ರಿ ಸರ್. ಈಗ ಈಗ ಸಾಕಷ್ಟು ರೈತರು ಭಾಳ ಬೆನಿಫಿಟ್ ಹೇಳ್ಯಾರ ಸರ್.
ಹ್ಮ್
ಈಗ ನಾರ್ಮಲ್ ಏನೈತ್ರಿ ಈಗ ನೋಡ್ರಿ ಸರ್, ಇದು ಬೇರ್ ಸಮೇತ ಕೊಡ್ತಾರೆ. ಇದು ಇಷ್ಟು ಈ ಥರ ಬ್ರೆಡ್ ಕರ್ತೆ ಬರ್ತದೆ ಸರ್. ಇದು ಈಗ ನೋಡ್ಕೋಬೋದ್ರಿ ನೀವು ಬೇರು ಮತ್ತಿದೇನೇ ನೀವು ರೂಟ್ಸ್ ಅಂತೀರಿ, ಇದು ಪೂರ್ತಿ ಎಲ್ಲ ಕೊಡ್ತಾರೆ ಸರ್.
ಓಕೆ. ಹಾಂ ಹಾಂ ಹ್ಞೂ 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 ಓಕೆ.
ಎಲ್ಲ ಇದ್ರೊಳಗೆ ಜ್ಯೂಸ್ ಇರ್ತೈತ್ರಿ. ಈ ಜ್ಯೂಸ್ಲೇ ಏನಾಕೈತ್ರಿ ಪ್ರೋಟೀನ್ ಆಕೈತ್ರಿ. ಈಗ ನಾರ್ಮಲಿ ನಾವೇನೈತ್ರಿ ಈಗ ರೆಗ್ಯುಲರ್ಲಿ ಕೊಡಕ್ಕೆ ಅನ್ನೋಲ್ರಿ ಇದನ್ನ ನಾವು, ಮತ್ತು ಡೇ ಟೈಮ್ ಒನ್ ಟೈಮ್ ಕೊಟ್ಟರೆ ಸಾಕು, ಹಿಂಗೈತ್ರಿ ಸರ್ ಇದು.
ಹ್ಞೂ ಡೇ ಟೈಮ್ ಆರು ಕೊಡ್ಬೋದು, ಸಾಯಂಕಾಲನಾರು ಕೊಡ್ಬೋದು.
ಹಾಂ, ಈವ್ನಿಂಗ್ ಆರ ಕೊಡ್ರಿ ಅಥವಾ ಮಾರ್ನಿಂಗ್ ಆರ ಕೊಡ್ರಿ, ಒನ್ ಟೈಮ್ ಕೊಡೋದ್ರಿ.
One time.
ಮತ್ತು ನಾರ್ಮಲ್ ಒಣ ಹುಲ್ಲು ಏನಿರ್ತೈತ್ರಿ ಅದನ್ನು ಕಂಟಿನ್ಯೂ ಮಾಡೋದ್ರಿ, ಹಿಂಗೈತ್ರಿ ಸರ್.
ಓಕೆ. ಹಾಂ ಸರ್, ಹಸಿ ಹುಲ್ಲೇನು ಕೊಡ್ತೀವಿ ಆ ಜಾಗಕ್ಕೆ ಇದನ್ನು ಕೊಡೋದು.
ಹಾಂ, ಆ ಜಾಗಕ್ಕೆ ಇದ್ರಿ
ರೀಪ್ಲೇಸ್ ಮಾಡ್ಬೋದು.
ಓಕೆ.
ಅದೇ ಪ್ಲಸ್ ಪಾಯಿಂಟ್ ಇರ್ತೈತಿ. ಯಾಕಂದ್ರೆ ಇದೇನೈತ್ರಿ ಪೂರ್ತಿ ಒಂಟ್ ಥರ ನಾವು ಆ್ಯಪಲ್ ತಿಂದಂಗ್ರಿ ಸರ್ ಇದು.
ಅಲ್ಲ, ಈಗ ಎಷ್ಟು ಕೊಡಬೇಕು? ಈಗ ಕೋಳಿಗಳಿಗಾದ್ರೆ ಹಿಂಗೆ ತೆಗೆದು ಹಾಕ್ಕೊಡ್ಬೋದು, ಹಸುಗಳಿಗಾದ್ರೆ ಎಷ್ಟು ಕೊಡ್ಬೇಕು?
ಹಾಂ ಸರ್, ಹಸುಗಳಿಗೆ ಏನೈತ್ರಿ ಒನ್ ಟ್ರೇ ಕೊಡ್ತೇವ್ರಿ ಸರ್ ಇದನ್ನು.
One tray, one time one tray.
ಹಾಂ, ಒನ್ ಟ್ರೇ, ಹಾಂ ಒನ್ ಟೈಮ್ ಒನ್ ಟ್ರೇ ರೀ.
ಈ ದೊಡ್ಡ ಹಸು ಅಂತ ಇರುತ್ತೆ ನೋಡಿ, ಹಾಲು ಕೊಡುವಂಥದ್ದು ಇಪ್ಪತ್ತು ಲೀಟ್ರು ಹದಿನೈದು ಲೀಟ್ರು
ಯಾವ್ದು ಬೇಕಾದ ಹಸು ಇರಲ್ಲ ಸರ್, ಒಂದು ಟ್ರೇ ಒಂದು ಹಸುಗೆ ಸಾಕ್ರಿ, ಜಾಸ್ತಿನೂ ಕೊಡಬಾರ್ದು ಸರ್.
ಸಾಕ? ಹಾಂ ಹಾಂ
ಯಾಕಂದ್ರೆ ಇದು ಒಂಥರ ಏನೈತ್ರಿ ಒಂಥರ ಟೆಂಪ್ರೇಚರ್ ಕಂಟ್ರೋಲ್ ಮಾಡ್ತೈತ್ರಿ.
ಓಕೆ.
ಜಾಸ್ತಿ ಕೋಲ್ಡ್ನೂ ಆಗಬಾರ್ದು, ಜಾಸ್ತಿ ಹೀಟ್ನೇ ಆಗಬಾರ್ದು ಬಾಡಿಗೆ ರೀ.
ಹಾಂ ಹಾಂ
ಆ ಥರ ಹಸುಗೆ ಒಂದು ಸ್ವಲ್ಪ ಇದನ್ನು ಮೇಂಟೈನ್ ಮಾಡ್ತಿರ್ತಾರೆ.
ಹಾಂ ಹಾಂ
ಅದಕ್ಕೆ ಒನ್ ಟೈಮ್ ಇದು ಕೊಡೋದ್ರಿ ಸರ್ ಇದನ್ನು.
ಅಕಸ್ಮಾತ್ ಹೊಟ್ಟೆ ತುಂಬಿಲ್ಲ ಅಂದ್ರೂ ಬಾಡಿಗೆ ಏನೇನು ಬೇಕು ಬೆನಿಫಿಟ್ ಅವೆಲ್ಲ ಸಿಗುತ್ತೆ.
ಅಬ್ ಹೌದ್ರಿ ಸರ್.
ಹ್ಞೂ
ಹೊಟ್ಟೆ ತುಂಬೋಕ್ಕಿಂತ ಏನೈತ್ರಿ ಸರ್ ಇದಕ್ಕೂ ಪ್ರೋಟೀನ್ ಐತ್ರಿ ಸರ್.
ಹ್ಞೂ
ಈಗ ನಾವು ಒಂದೇ ಆ್ಯಪಲ್ ತಿಂದ್ರೆ ಹೊಟ್ಟೆ ತುಂಬೋಲ್ರಿ, ಆದ್ರೆ ಪ್ರೋಟೀನ್ ಇರ್ತೈತ್ರಿ, ಎಲ್ಲ ಇರ್ತೈತ್ರಿ, ಅದ್ರೊಳಗೆ ಬೆನಿಫ್ ಹಾಂ ಅದು ಇರ್ತೈತ್ರಿ.
ಹೌದು, ಪ್ರೋಟೀನ್ಸ್ ಪೋಷಕಾಂಶಗಳು ಸಿಗುತ್ತೆ.
ಅದು ಇದ್ರ ಬೆನಿಫಿಟ್ ಆಕೈತಿ, ಹೊಟ್ಟೆ ತುಂಬಾಕಿರಲ್ಲ ಸರ್.
ಹ್ಞೂ ಹ್ಞೂ ಹೌದು.
ಇದು ಮೇನ್ ಪ್ರೋಟೀನ್ ರೀ, ಹಿಂಗಿರ್ತೈತೆ ಸರ್.
ಓಕೆ.
ಈಗ ಒಬ್ಬರು ರೈತರು ಏನಂದ್ರಿ ಸರ್, ನಮ್ಮ ಹಸುಗಳಿಗೆ ರೆಗ್ಯುಲರ್ಲಿ ಜ್ವರ ಬರತೈತಿ, ಅವಾಗ ಏನೈತ್ರಿ ಇದನ್ನ ನಾರ್ಮಲಿ ಹಾಕೋದ್ರಿಂತ ಏನೈತ್ರಿ ಟೆಂಪ್ರೇಚರ್ ಒಂದು ಸ್ವಲ್ಪ ಮೇಂಟೈನ್ ಆಕೈತ್ರಿ ಹಸುಗಳಾಗ್ಲಿ ಅಥವಾ ಏನೈತಿ ಎಲ್ಲ ಮೇಂಟೈನ್ ಆಕೈತಿ. ಈಗೆಲ್ಲ ಓವರ್ ಆಲ್ ಇದು ಕುರಿಗಾಗ್ಲಿ ಆಡಾಗ್ಲಿ, ಈಗ ಈಗ ನಲ್ವತ್ತೆಂಟು ತೊಗೊಂಡ್ರಂದ್ರೆ ಇದ್ರೊಳಗೆ ಒಂದು ನೀವು ನಲ್ವತ್ತರಿಂದ ಐವತ್ತು ನೀವು ಕುರಿ ಆಡ್ ನೀವು ಸಾಕ್ಬೋದ್ರಿ, ಅಥವಾ ಆರು ಹಸುಗಳು ನೀವು ಸಾಕ್ಬೋದ್ರಿ, ಅಥವಾ ಒಂದು ಐದ್ನೂರು ಕೋಳಿನೂ ಇದ್ರೊಳಗೆ ಸಾಕ್ಬೋದ್ರಿ ಸರ್ ಒಂದು ಯೂನಿಟಲ್ಲಿ ಸರ್.
ಒಂದು ಯೂನಿಟಲ್ಲಿ ಒಂದು ಯೂನಿಟ್ಗೆ ಎಷ್ಟು ಬೆಲೆ?
ಈಗೇನೈತ್ರಿ ಸರ, ನಾರ್ಮಲಿ ಈಗ ಬೆಳೆ ಅಂತ ಹೇಳಕ್ಕಾಗಲ್ರಿ. ಯಾಕಂದ್ರೆ ಏನಾಕೈತ್ರಿ ಇದು ಒಂದು ಎರಡು ವರ್ಷ ಬಿಟ್ಟು ಅಥವಾ ಮೂರು ವರ್ಷ ಬಿಟ್ಟು ನಮ್ಗೆ ಕಾಲ್ ಬರ್ತಿರ್ತಾವ್ರಿ.
ಹ್ಞೂ
ಅವಾಗ ರೇಟ್ ಒಂದು ಸ್ವಲ್ಪ ಚೇಂಜ್ ಆಗಿರ್ತೈತ್ರಿ.
ಹೌದು.
ಅದಕ್ಕೆ ಈ ಸದ್ಯಕ್ಕಂತ ರೇಟ್ ಹೇಳಕ್ಕಾಗಲ್ರಿ. ಕಾಲ್ ಮಾಡ್ರಿ, ತಳಗಡೆ ನಿಮ್ಮ ನಂಬರ್ ಡಿಸ್ಪ್ಲೇ ಆಗ್ತಿರ್ತೈತ್ರಿ. ಆದ್ರೆ ನಾ ಇದನ್ನಂತ ಗ್ಯಾರಂಟಿ ಹೇಳ್ತೇನೆ ಸರ್, ಎರಡು ವರ್ಷ ವಾರಂಟಿ ಆಗಲಿ ಮತ್ತು ಪೂರ್ತಿ ಇದು ಪ್ರಾಡಕ್ಟ್ ಕ್ವಾಲಿಟಿ ಆಗಲಿ ಲೈಫ್ ಆಗಲಿ ಎಲ್ಲ ಇದು ಬೆಸ್ಟ್ ಐತ್ರಿ. ಮತ್ತು ಇದು ನಾರ್ಮಲ್ ಈಗ ಮಾರ್ಕೆಟ್ದಾಗ ಏನು ಪ್ಲಾಸ್ಟಿಕ್ ಮಟೀರಿಯಲ್ ಏನು ಟೈಪ್ ಸಿಗ್ತಾವಲ್ರಿ, ಅದ ರೇಟ್ದಾಗ ಇದನ್ನು ಕೊಡತ್ತೇವ್ರಿ ಸರ್. ನಾವು ನಾ ರೇಟ್ ಹೇಳೋಕ್ಕಿಂತ ರೀ ಸರ್, ಇದು ಪ್ಲಾಸ್ಟಿಕ್ ನಾರ್ಮಲಿ ಪ್ಲಾಸ್ಟಿಕ್ ಮಟೀರಿಯಲ್ ಏನು ಮಾರ್ಕೆಟ್ದಾಗ ಸಿಗ್ತಾವ್ರಿ, ಚೈನಾ ಮಟೀರಿಯಲು ಪ್ಲಾಸ್ಟಿಕ್ ಮಟೀರಿಯಲ್ ರೀ, ಅದೇ ರೇಟ್ದಾಗ ಇದು ಸಿಗತೈತೆ ಅಂತ ಎಷ್ಟು ಹೇಳ್ಬೋದು ರೀ. ಹೆಚ್ಚಿನ ಮಾಹಿತಿಗಾಗಿ ತಳಗಡೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು ರೀ, ಆವಾಗ ನಾನು ನಿಮ್ಗೆ ರೇಟ್ ಕಳಿಸ್ತೇನೆ ರೀ sir.
Thank you sir.
Thank you sir.